ಮಹಿಳೆಯರು ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳುವುದರ ಜೊತೆಗೆ ಗುಡಿ ಮತ್ತು ಗ್ರಾಮೀಣ ಕೈಗಾರಿಕೆಗಳ ಉತ್ಪನ್ನಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಚರಕ ಮಹಿಳಾ ವಿವಿಧೋದ್ದೇಶ ಸಂಘದ ವತಿಯಿಂದ ಶಿವಮೊಗ್ಗದಲ್ಲಿ ನಿನ್ನೆ ಅವ್ವ ಸಂತೆ ಆಯೋಜಿಸಲಾಗಿತ್ತು. ಸಂತೆಯಲ್ಲಿ ಕೈಮಗ್ಗ, ಅಲಂಕಾರಿಕ ವಸ್ತುಗಳು, ಚರಕದಿಂದ ತಯಾರಿಸಿದ ಉಡುಪುಗಳು, ನೈಸರ್ಗಿಕ ಬಣ್ಣಗಳಿಂದ ತಯಾರಾದ ಉತ್ಪನ್ನಗಳು, ಮಲೆನಾಡಿನ ಸಾಂಪ್ರದಾಯಿಕ ಖಾದ್ಯಗಳು ಸೇರಿದಂತೆ ಹಲವು ಬಗೆಯ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಏರ್ಪಡಿಸಲಾಗಿತ್ತು.
ಒಂದು ವಿಶೇಷವಾದ
ದೂರದರ್ಶನದೊಂದಿಗೆ ಗ್ರಾಹಕರಾದ ರುಕ್ಮಿಣಿ, ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಅವ್ವ ಸಂತೆ ಪೂರಕವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ನಮಗೆ ಖುಷಿ ಆಯಿತು. ಹಾಲ್ಗರ್ಗೆ, ಪತ್ರೊಡೆ, ಅದರಲ್ಲೂ ಮಲೆನಾಡಲ್ಲಿ ಪತ್ರೊಡೆ ತುಂಬಾ ಫೇಮಸ್ಸು. ಮನೆಯಲ್ಲಿ ಮಾಡ್ತಕ್ಕಂಥ ಮಹಿಳೆಯರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೂ ಹೋಳಿಗೆ, ಹಾಲ್ಗರ್ಗೆ, ಈ ಹಲಸಿನ ಹೊಸದಾಗಿ ನಾವು ಇದೇ ಫಸ್ಟ್ ಟೈಮಲ್ಲಿ ತಿಂದಿರೋದಂಥ ಕಾಯಿ ಹಲಸಿನ ಕಾಯಿಯಿಂದ ಕೋಸಂಬರಿ ಕೂಡ ಮಾಡಿದ್ದಾರೆ, ಅದು ಕೂಡ ತುಂಬಾ ಚೆನ್ನಾಗಿದೆ.
ಖಾದ್ಯಗಳು. ಆ್ಯಕ್ಚುಲಿ ಇಲ್ಲೆಲ್ಲ ಏನು ಮಹಿಳೆಯರೇ ಅವರೇ
ಮತ್ತೋರ್ವ ಗ್ರಾಹಕರಾದ ಶ್ವೇತಾ, ಅವ್ವ ಸಂತೆಯಲ್ಲಿ ದೇಶೀಯ ತಿನಿಸುಗಳ ಜೊತೆಗೆ ಕೈಮಗ್ಗದ ಉತ್ಪನ್ನಗಳು ಮಾರಾಟ ಮಾಡಲು ವೇದಿಕೆ ಕಲ್ಪಿಸಲಾಗಿದ್ದು, ಈ ಮೂಲಕ ಮಹಿಳೆಯರ ಸಬಲೀಕರಣಕ್ಕೆ ಹೆಚ್ಚು ಒತ್ತು ನೀಡಲಾಗಿದೆ ಎಂದರು.
ತುಂಬ ಖುಷಿ ಆಯಿತು. ಮತ್ತೊಂದೇನೆಂದರೆ ಈ ವುಮೆನ್ ಎಂಪವರ್ಮೆಂಟ್ಗೆ ಇವರು ಉತ್ತೇಜನ ಕೊಡ್ತಾ ಇದ್ದಾರೆ, ಮಹಿಳೆಯರೇ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇದನ್ನ ಈ ಥರದೊಂದು ಏನಿದೆ ಈ ಮಹಿಳಾ ವ್ಯಾಪಾರ ಇದೆಲ್ಲ ಆಗಿದ್ದು ವುಮೆನ್ ಎಂಪವರ್ಮೆಂಟ್ಗೆ ನಾವು ಕೂಡ ಪ್ರೋತ್ಸಾಹ ಕೊಡಬೇಕು. ಇನ್ನೂ ಹೆಚ್ಚು ಹೆಚ್ಚು ಜನ ಇಲ್ಲಿ ಬರಬೇಕು, ಖರೀದಿ ಮಾಡಬೇಕು.
ಕ್ವಿಲ್ಲಿಂಗ್ ಇಯರಿಂಗ್ಸ್ ಹಾಗೆ ಅದರಿಂದ ಮಾಡುವಂಥ ಜ್ಯೂ
ಕಲಾಕೃತಿ ತಯಾರಕರಾದ ಚಂದನ ತಮ್ಮ ಉತ್ಪನ್ನಗಳಿಗೆ ಸ್ಥಳೀಯರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ ಎಂದು ತಿಳಿಸಿದರು.
ನಾನು ಇದನ್ನ ಅವ್ವ ಸಂತೆ ಹೊರತುಪಡಿಸಿ ನಾನು ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ನಾನು ಇದನ್ನ ಬಳಸ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೇನೆ. ಈ ಅವ್ವ ಸಂತೆಯಿಂದ ನಮಗೆ ತುಂಬಾ ಉಪಕಾರ ಆಗಿದೆ. ಯಾಕೆ ಅಂತಂದ್ರೆ ನಾವು ಈಗ ಎಲ್ಲರೂ ಪಟ್ಟಣಕ್ಕೆ ವಲಸೆ ಹೋಗ್ತಾ ಇದ್ದಾರೆ, ನಮಗೆ ಹಳ್ಳಿಗಳಲ್ಲಿ ವ್ಯಾಪಾರ ವಹಿವಾಟು ಮಾಡೋದು ತುಂಬಾ ಕಮ್ಮಿ ಆಗ್ತಾ ಇದೆ. ಈ ತರ ಅವ್ವ ಸಂತೆ ಮಾಡೋದ್ರಿಂದ ನಮ್ಗೆ ಏನಾಗುತ್ತೆ ಅಂತಂದ್ರೆ ನಮ್ಮ ವ್ಯಾಪಾರ ವಹಿವಾಟು ಹಾಗೆ ನಮ್ಗೆ ಹೆಣ್ಮಕ್ಳಿಗೆ ಒಂದು ಪ್ರೋತ್ಸಾಹ ಕೊಟ್ಟಾಗ ಆಗ್ತಾ ಇದೆ.
ಕೇಂದ್ರ ಸರ್ಕಾರದ
ಉತ್ಪಾದಕರಾದ ಅಮೃತ, ಗ್ರಾಮೀಣ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳಿಗೆ ಈ ರೀತಿ ಸಂತೆಯ ಪರಿಕಲ್ಪನೆ ಮೂಲಕ ಮಾರುಕಟ್ಟೆ ನಿರ್ಮಾಣವಾಗುತ್ತಿರುವುದು ಆಶಾದಾಯಕ ಬೆಳವಣಿಗೆಯಾಗಿದೆ ಎಂದು ಸಂತಸ ಹಂಚಿಕೊಂಡರು.
ಇಂದ ಮಾಡ್ತಾ ಇದ್ದೀವಿ. ನಮ್ಮದು ಕೊಬ್ಬರಿ ಎಣ್ಣೆ ಮತ್ತು ಶೇಂಗಾದ ಎಣ್ಣೆ ತುಂಬ ಚೆನ್ನಾಗಿ ವ್ಯಾಪಾರ ಆಗ್ತಾ ಇದೆ. ಈಗ ಅವ್ವ ಸಂತೆಯಲ್ಲಿಟ್ಟು ಮಾರ್ತಾ ಇದ್ದೀವಿ, ಚೆನ್ನಾಗಿ ಸೇಲ್ ಆಗ್ತಾ ಇದೆ.